ಕ್ಯಾಮರಾ ಮೈಕ್ ಹಿಡಿದು ನಾನೋದ ಹೊತ್ತು ಮರಕ್ಕೆ ಶವವೊಂದು ನೇತಾಡುತ್ತಿತ್ತು. ಜಾತ್ರೆ ಮುಗಿಸಿರುವ ಕಾರಣ ಸತ್ತವನ ಜೇಬಿನೊಳಗಿನ ಚೀಟಿಯಲ್ಲಿತ್ತು. ಅಲ್ಲೊಬ್ಬ ಬಂದು ಕೇಳಿದ, ಸಾಯಲು ಕಾರಣವೇನು? ತಾ ಮಾಡಿದ ಹಾದರಕ್ಕೆ ಹೆದರಿ ಹೋದನೋ, ಇಲ್ಲ ಕಳ್ಳತನದಿ ಸಿಕ್ಕು ಸಾವೇ ಮೇಲೆಂದು ಬಗೆದನೋ? ಪಕ್ಕದಲ್ಲಿ ಇನ್ನೊಬ್ಬ ಬಂದು ಕೇಳಿದ, ಸಾಯುವಂಥದ್ದೇನಾಗಿತ್ತು? ಲಂಚ ಪಡೆಯುವಾಗ ACB ಬಲೆಗೆ ಬಿದ್ದನೋ, ಇಲ್ಲ ಆದಾಯಕ್ಕೂ ಮೀರಿ ಆಸ್ತಿ ಗಳಿಸಿ ಲೋಕಾಯುಕ್ತರಿಗೆ ಹೆದರಿ ಲೋಕ ತೊರೆದನೋ? ಮಧ್ಯದಲ್ಲಿದ್ದ ಸೂಟುಧಾರಿ ಕೇಳಿದ, ಆತ್ಮಹತ್ಯೆ ಮಾಡಿಕೊಳ್ಳಲು ಕಾರಣವೇನು? ಬ್ಯಾಂಕ್ಗಳಲ್ಲಿ ನೂರಾರು ಕೋಟಿ ಸಾಲ ಪಡೆದಿರುವನೋ, ಕಂಪನಿಗಳೆಲ್ಲ ದಿವಾಳಿಯಾಗಿ ಪಾಸ್ಪೋರ್ಟ್ ವೀಸಾ ರದ್ದಾಗಿ ದಾರಿ ಕಾಣದೆ ಈ ದಾರಿ ಹಿಡಿದಿರುವನೋ? ಇಬ್ಬರ ಮಧ್ಯೆ ತಲೆತೂರಿ ಕೇಳಿದ ಮತ್ತೊಬ್ಬ, ಸಾಯಲು ಕಾರಣವೇನು? ಧರ್ಮದ ಮತ್ತಿನಲ್ಲಿ ಸ್ವರ್ಗದ ಕನಸಿನಲ್ಲಿ ರಕ್ತ ದೋಕುಳಿ ಹರಿಸಿರುವನೋ, ಭಾರತಾಂಬೆಯ ಅನ್ನವನ್ನುಂಡು ಅನ್ಯ ಕುನ್ನಿಗಳ ಅಣತಿಯಂತೆ ನೆತ್ತರು ಹರಿಸಿ ಕಡೆಗೆ ದಾರಿ ಕಾಣದೆ ಕಾಣದ ದಾರಿಗೆ ಹೋಗಿರುವನು? ಈ ನಾಲ್ವರ ಮಾತು ಕೇಳಿ ಶವದೆದುರು ಸಿಡಿದೆದ್ದು ನಿಂತಳು ಚಾಮುಂಡಿ. ಮೋಸ ಕಪಟವರಿಯದ ಮುಗ್ಧ ಕಾಣಿರೋ ಈತ, ಮಳೆ ಬಿಸಿಲು ಗುಡುಗು ಸಿಡಿಲಿಗೂ ಅಂಜದ ಧೀರ, ನೆಲ ಬಗೆದು ಜಲ ಚಿಮ್ಮಿಸಿದ ಹಮ್ಮೀರ, ತಾ ತಿನ್ನದಿದ್ರೂ ಜಗಕ್ಕೆಲ್ಲ ಅನ್ನ ಕೊಟ್ಟ ದಾನಶೂರ. 50,000 ರೂಪಾಯಿ ಸಾಲಕ್ಕೆ ಹೆದರಿ ಸಾಯಲಿಲ್ಲವೋ ಈತ, ಮಾತು ತಪ್ಪಿದ ಮ್ಯಾಲೆ ಬದುಕು ಇನ್ಯಾಕೆ ಅಂತ ಪ್ರಾಣ ಬಿಟ್ಟವನು ನನ್ನಾತ. ಹೇಸಿಗೆಯ ಮೇಲೆ ಹಾಸಿಗೆ ಹಾಸಿ ನಿಮ್ಮಂತೆ ಬದುಕು ನಡೆಸುವುದು ತಿಳಿಯದ ಮುಗ್ಧನೋ ಈತ, ಜಗಕ್ಕೆಲ್ಲ ಅನ್ನ ಕೊಟ್ಟು ತಾನು ಮಾತ್ರ ಉಪವಾಸ ಬಿದ್ದಿರುವ ಅನ್ನದಾತ. ಇದು ಬರೀ ನನ್ನಾತ ಅನ್ನದಾತನ ಸಾವಲ್ಲವೋ ಅಣ್ಣ, ಇದು ಬರೀ ನನ್ನಾತ ಅನ್ನದಾತನ ಸಾವಲ್ಲವೋ ಅಣ್ಣ, ಭಾತೃತ್ವವಿಲ್ಲದ ಸಮಾಜದ ಸಾವು, ಭಾತೃತ್ವವಿಲ್ಲದ ಸಮಾಜದ ಸಾವು, ಸಹಾನುಭೂತಿ ಇಲ್ಲದ ಸರ್ಕಾರಗಳ ಸಾವು, ಸಹಾನುಭೂತಿ ಇಲ್ಲದ ಸರ್ಕಾರಗಳ ಸಾವು. ಎಲ್ಲರೂ ಕೈ ಬಿಟ್ಟರೂ ಮೇಲೊಬ್ಬನಿದ್ದಾನೆ ಎನ್ನುತ್ತಿದ್ದ ನನ್ನೊಡೆಯನ ನಂಬಿಕೆ ಉಳಿಸಿಕೊಳ್ಳದ ಭಗವಂತನ ಸಾವು.